ಹಲೋ ಅವ್ವ, ಏನು ಮಾಡ್ತಿದ್ದಿ? ಅಯ್ಯೋ ಈಗ ತಾನೇ ಬಂದೆ ಕಣ್ ಮಗ, ಈಗ ಬಂದು ಸೀರಿಯಸ್ ಹಾಕ್ಬಿಟ್ಟು ಆ, ಕೂತ್ಕೊಂಡೆ. ಆ, ಬಂದ್ಬಿಟ್ಟಿದಿ, ಇರ್ತೀನಿ ಅಂತಿದ್ದೆ ಒಂದು ಎರಡು ದಿವಸವ. ಅಯ್ಯೋ ಮಗ ಒಸಿ ಹಿಂಸೆ ಮಾಡಿದ್ರೇ ಇರು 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 ಅಂತ ಆ ಪಾಟಿ ಹಿಂಸೆ ಮಾಡಿದ್ರವ್ವ. ಅಯ್ಯೋ ಇಲ್ಲಿ ನಾಯಿ ಕಚ್ಚಾಡಂಗೆ ಕಚ್ಚಾಡ್ತಿದ್ರಲ್ಲವ, ಏನಾರ ಹಾಲು ಕೋಲು ಮಾಡ್ಕೊಬಿಟ್ಟಾರು ಅಂದ್ಬಿಟ್ಟು ಬಂದೆ. ಏನಾರು ಮಾಡ್ಕೊ ಸಾಯ್ಲಿ ನಿನ್ಗೆ ಯಾಕೆ ಸುಮ್ಮನೆ ಇರಕಾಯ್ಕು ನಿನ್ಗೆ. ಆಲಕನ್ ಮಗ ಕಂಡು ಕಂಡು ಹೆಂಗಿರನ್ ಪದ್ಮ, ನೀನೇನೋ ಹೇಳ್ತೀಯಲ್ಲ, ಹಿಂಗೆ ಮಾಡ್ಕೊಂಡು ಹಿಂಗೆ ಉಂತಾರಲ್ಲ ಚಂದವಣೆ ಮಗ, ನಿಜಕ್ಕೂ ತಲೆ ಕೆಟ್ಟೋದಂಗೆ ಆಗದೆ ಕಣ್ಣೆ ನನಗಂತೂ. ಥೂ, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ತಗೆ. ಏನ್ ನಾಯಿ ಕಚ್ಚಾಡಂಗೆ ಕಚ್ಚಾಡ್ತಾರೆ ಕಣ್ಣೆ, ನಿನ್ ತಲೆ ಕೆಟ್ಟೋಗಿರ್ಬೇಕು ನಿನ್ಗೆ. ಹೆಂಗಾರು ಸಾಯ್ಲಿ ಸುಮ್ ಕುತ್ಕೋ. ನೀನ್ ಕಷ್ಟ ಇದ್ದಾಗ ಅವ್ರು ಓಡ್ ಬಂದಿದ್ರ ಯಾರು ತಿಟ್ಟು ಮಾಡಿದಾರವ? ಇಲ್ಲ ಅಪ್ಪನ ತಿಥಿ ಮಾಡ್ಬಿಟ್ಟು ಸಾಲ ಮಾಡ್ಕೊಂಡಿದಾರ, ಇಲ್ಲ ಇನ್ನೊಂದು ಮಾಡ್ಕೊಂಡಿದಾರ? ನಿನ್ ಮೇಲೆ ಇರೋ ಇದಕ್ಕೆ ದ್ವೇಷದ ಮೇಲೆ ನಿನಗೆ ತೋರ ಸಲುವಾಗಿ ಅವ್ರು ಮಾಡ್ಸಿರೋದು. ತಿರ್ಗಾ ನೀನೇ ಕೊಟ್ಟೆ ಉರ್ಕೊಂಡು ನೀನು ಒಳ್ಳೆ ನಿನ್ಗೊಳ್ಳೆ ಬುದ್ಧಿ ಇಲ್ಲ ಕಣವ ನಿನ್ಗೆ, ಏನಾರು ಮಾಡ್ಕೊ, ನಿನ್ನ ನಾನು ಹೇಳಕ್ಕಾಯ್ಕಿರಕತ್ತೆ. ಓಹೋ ಇದ್ದುಟೆ ಬರೀ ಒಂದು ಎರಡು ದಿವಸ ಕಣ್ಣು ಮರೆಯಾಗಿ ನೋಡಕ್ ಬಂದವ್ರು ಆಡ್ಕೋಡ ಅವಳು ಚೆನ್ನಾಗಿ ಆಡ್ತಾರೆ ಅಂದ್ಬಿಟ್ಟು. ಏಯ್ ಬುದ್ಧಿ ಇಲ್ಲ ನಿನ್ಗೆ ಬೇಕಂತ ಹಾಕು. ಅಯ್ಯೋ ಎಷ್ಟು ದಿವಸ ಇರಕ್ಕಾದ ಸುಮ್ಕಿರವ ಪಾಪ, ಎಷ್ಟು ದಿವಸ ಇರೋದು ಚೆನ್ನಾಗಿ ಒಂದ್ ದಿವಸ ಓದೋ ಉಂದೋ ತಿಂದೋ ಇನ್ನೇನು ಒಂದು ರಾತ್ರಿ ತೊಳಗ್ದೋ ಎದ್ದು ಬಂದೋ ಕಣ್ ಮಗ. ಊಟ ಮಾಡ್ದೋ ಕಣವ ಅಲ್ಲೇ. ಅಯ್ಯೋ ಏನು ಒಸಿ ಬಾಡ್ ತಕ ಬಂದಿದ್ದೀರ ಕಣ್ ಮಗ, ನಂಟ್ರುಗಳು ಜಾಸ್ತಿ ಬರ್ಲಿಲ್ಲ, ಜಾಸ್ತಿ ಜನ ಬರ್ತಾರೆ ಅಂದ್ಬಿಟ್ಟು ತಂದ್ಬಿಟ್ಟಿದ್ರು. ಒಸಿ ಬಾಡಲ್ಲ ಏನು ಒಬ್ಬೊಬ್ರು ತಟ್ಟೆ ಅರ್ಧ ಕೆ ಜಿ ಬಾಡು. ಒಸಿ ಯಾಕೆ ಕೊಡ್ನಿಲ್ಲ ಪಾಪ ಬಕ್ಕ ಕೆಂಪಾಕ್ನಾಗೆ ಅಳುವೆ ಒಸಿ ಕೈ ತುಂಗೈ ಇಕ್ಕ ಬಿಡತ್ತಾವು ಮಕ ನೋಡಕ್ಕಿಲ್ಲ ಮಾತ್ರ ಪಾಪ ಜಯಕ್ಕ ಅಚ್ಕಟ್ಟಾಗಿ ಇಕ್ಕೋದ್ಲು. ಇರಿ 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 ಅನ್ಕೊಂಡು ಒಸಿ ಹಿಂಸೆ ಮಾಡಲಿಲ್ಲ, ಹೊಸ ತಿಂಡಿ ಗಿಂಡಿ ಎಲ್ಲ ಕೊಟ್ಟು ಕಳಿಸ್ತು ಪಾಪ. ಇರಕ ಇರಕ ಇರ್ರಿ ಇವತ್ತೊಂದು ದಿವಸ ಅಂತ ಭಾಳ ಹಿಂಸೆ ಮಾಡಿದ್ರು ಗಂಡು ಇರ್ತವೆ. ನಾನು ನಂದೇ ನನ್ನಿಂದಾನೇ ಬಂದ್ರು ಕತೆ ಹೇಳು, ನೀನು ಹೇಳಂಗೆ ಕೆಲ್ಸ ಇಲ್ಲ ನಿನ್ಗೆ ಮಾಡಕ್ಕೆ ಅತ್ಕಂಗೆ ಆಡ್ತೀಗ ಅಂದ್ಬಿಡು. ಸರಿ ಇನ್ನೇನೋ ಐಕ್ಲಲ್ಗೋದ ಐಕ್ಲ ಆಟ ಆಡ್ತಾವ್ರೆ ಮಗ ಕಳಿಸ್ನೆ ರಾಜ ಅಲ್ವಾ ಕಳಿಸು ಇರ್ತಾವಂತೇಳಿ. ಅವ ಇಲ್ಲಕ ಸುಮ್ಕಿರು, ಮಗ ಅವನು ಹಿರಿಯವನು ಕಂಪ್ಯೂಟರ್ ಕ್ಲಾಸ್ ಸೇರ್ಕೊಂಡವನೇ ಹೋಗ್ಬೇಕು, ಇನ್ ಕಿರಿಯವನು ಒಬ್ಬನ್ ಕಳಿಸ್ಬಿಟ್ಟು ಸುಮ್ಕಿರ್ ಬೇಡಕತ್ತೆ. ನೀನ್ ಮನೆ ತಗಿರಕ್ಕೆ ಅಲ್ಲಿ ಇಲ್ಲಿ ಹೊಲ್ತ ಗಿಲ್ತಕ್ ಹೋಯ್ತಿ ಏನು ಬಿಟ್ಬಿಟ್ಟು. ಅಯ್ಯೋ ಕಳಿಸ್ ಮಗ, ನಾನು ಎಲ್ಗೋದನು ಎಲ್ಲಿ ಹೋಯ್ಕಿಲಕತ್ ಕಳ್ಸು. ಕಳ್ಸವ ಪಾಪ ಅವು ಕಾಸೇರಿಕಿಲ್ವಾ ಆಗ್ಲಾರೆ ಬತ್ತಿತ್ತಿಲ್ಲ, ಮಕನು ಊದಿಸ್ಕೊಂಡು ಗಂಟಕ ಕುತ್ಕೋತಿದ್ಲು ಬಂದ್ರೆ. ಈಗ ಯಾರಿದ್ದಾರು ನಾನೆಲ್ಲ ನೋಡ್ಕೊತೀನಿ, ಅಡ್ಗೆ ಮಾಡ್ಕೊಡ್ತೀನಿ, ಅಚ್ಕಟ್ಟಾಗ ಉಣ್ಕೊಂಡಿರ್ತವೆ ಕಳ್ಸವ. ನೋಡ್ತೀನಿ ಬಿಡು ಆಯ್ತು. ಸರಿ ಆಯ್ತು ಇನ್ನೇನವ ಚೆನ್ನಾಗಿ ಭಾವಣಿಸ್ತಾರಲ್ವ? ಅಯ್ಯೋ ಓಸಿ ಚೆನ್ನಾಗಿ ಭಾವಣಿಸ್ತಾರ ಓಡಿ ಮಗ, ಓಸಿ ಚೆನ್ನಾಗಿ ಮಾತಾಡಕ್ಕಿಲ್ಲ ಕಣ್ ಮಗ. ಅವು ಇನ್ನುವೆ ಹನ್ನೆರಡು ಗಂಟೆ ರಾತ್ರಿ ಆಯ್ತು ಕಣೆ, ಮನೆಗೆ ಮಾತಾಡ್ಕೊಂಡು ಕಾತಾಡ್ಕೊಂಡು ಹಿಂದ್ಲು ಮುಂದ್ಲು ಎತ್ಕೊಂಡು ಪಾಪ ಎಲ್ಲಾನು ಮಾತಾಡ್ತು. ಅವ ಇನ್ನುವೆ ಹನ್ನೆರಡು ಗಂಟೆನೇ ಆಯ್ತು ಕೂತ್ಕೊಂಡು ಮಾತಾಡಿ. ಫೋನ್ಗೆ ಹನ್ನೆರಡು ಗಂಟೆ ಆಯ್ತಲ್ಲ ಅಂದ್ಬಿಟ್ಟು ಟೈಮ್ ನೋಡ್ಬಿಟ್ಟಾಗ ಹನ್ನೆರಡು ಗಂಟೆ ಆಗಿತ್ತು. ಮನೆಕಂದು ಎದ್ದೆ ಹೊತ್ತಿಗೆ ಎದ್ವ ಸಾರೇನ ಬೇಯಿಸಿ ಚಾಪ್ಸು ಸಾರು ಎಲ್ಲ ಬೇಕಾದಂಗೆ ಇನ್ನೂ ಬಿದ್ದಿತ್ತು, ಎಲ್ಲನೂ ಬೇಯಿಸಿ ಇಟ್ಟುದಿ ಮೂರು ಜನಕ್ಕೂ ಇಕ್ಕೊಡ್ತು ಪಾಪ. ಹೊತ್ತಿಗೆ ಹಂಗು ಬೇಡ ಬೇಡ ಅಂದ್ರು ಕೇಳಲಿಲ್ಲ. ಎಂಟು ಗಂಟೆಗೆ ಇಟ್ಟು ಮಾಡಿ ಇಕ್ಕೇ ಬಿಡ್ತು ತಗೆ ಇಕ್ಬಿಟ್ಟು ಉಣ್ಕೊಂಡು ಬಂದಕನವ. ಕೆಂಪಕ್ಕ ಬಂದಿತ್ತಿಲ್ವಾ? ಬಂದಿದ್ಲವ, ಬಂದ್ಬಿಟ್ಟು ನೆನೆ ಸಂಜೆಲಿ ಬಂದ್ಬಿಟ್ಲು. ಗಂಡು ಇರ್ತು ಬಂದಿದ್ರು ರಶ್ಮಿ ಲತಾ ಅವ್ರು ಯಾರು ಗೋವಿಂದ ಇದು ಮಾದೇವ್ರು ಬೈತಿಲ್ಲ, ಅವ್ರಿಗೆ ಹೆಸರು ತಗೊಂಡು ಹ್ಞೂ ಬಂದಿತ್ತು. ತಗೊಬಂದು ಸಾರು ಗೀರ ಅಂತ ತಗೊಂಡು ಚಾಪೀಸು ಯಾರನ್ನ ಬೇಕಾದಂಗೆ ಒರ್ಸಿ ಕಳ್ಸಿದ್ರು ಕಣವ. ಚೆನ್ನಾಗಿ ಅವ್ರೆ, ಅನುಕೂಲವಾಗ ಅವ್ರೆ ಕಣ್ಮಗ. ಚೆನ್ನಾಗಿ ಮನೆಯೆಲ್ಲ ಚೆನ್ನಾಗದೇವ. ಅಯ್ಯೋ ಮಗ, ಮನೆಯ ಹೋಗು, ಓಸಿ ಚೆನ್ನಾಗಿಲ್ಲ ಕಣ್ಮಗ, ಓಸಿ ಚೆನ್ನಾಗಿಲ್ಲ ಮನೆ ಭಾಳ ಚೆನ್ನಾಗದೆ ಕಣ್ಮಗ. ನಮ್ಮ ಮನೆಗಳು ಯಾವ ಮನೆಗಳು ಭಾಳ ದೊಡ್ಡ ಮನೆ, ಓಸಿ ಚೆನ್ನಾಗಿದೆ. ಅಯ್ಯಪ್ಪ, ಓಸಿ ಚೆನ್ನಾಗದ ಮನೆ. ನೀನು ಯಾವಾಗಲೂ ಹೋಗಿಲ್ವೇನೋ? ನಾನು ಯಾವಾಗ ಹೋಗಿದ್ದಾನವ, ಯಾವಾಗಾರು ಒಂದ್ಸತಿ ಹೋದ್ರೆ ಆಯ್ತು ಬಿಡು. ಅಯ್ಯೋ ಓಸಿ ಬಾವಣ್ಸಕ್ಕಿಲ್ಲ ಕಣೆ ಮಗ, ಬತ್ತೀರ ಬಾ, ಬೇಕಾರೆ ಯಾವ ಥರ ಒಂದು ಕರ್ಕ ಹೋಯ್ತೀನಿ ನಾನೇ. ಹಾಂ ಸರಿ ಸರಿ ಆಯ್ತು ಬಿಡು. ಅಯ್ಯೋ ಅವರು ಇವರು ಅಂತ ಹಿಂಗಂಡೆ ಮಾಡಕ್ಕಿಲ್ಲ ಕಣವ, ಓಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ.
ಅವ್ವ ಅವ್ವ ಅವ್ವ.
ಇವನ್ಯಾಕೆ ಕೂಕಂಡನು? ಯಾರವ? ನಿಮ್ಮ ಅಣ್ಣ ಕಣವ, ಯಾಕೋ ಗೊತ್ತವನೆ, ಯಾಕೋ ಕಣ್ ಕೂಕತ್ತವನ ಆಚೆ ನಿಂತ್ಕೊಂಡು. ಹ್ಞೂ ಅದೇನು ಕೇಳು ಮಾಡ್ತೀನಿ ಆಮೇಲೆ. ಹ್ಞೂ ಸರಿ ಆಯ್ತು ಮಗ.
ಅವ್ವ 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 ಅವ್ವ.
ಏನ್ದ ಏನಂಗ ಅವ್ವ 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 ಅಂದಿಯೇ?
ಅವ್ವ, ಕಾಮ್ಲಿನೂ ಚಿನ್ನೂ ಕಾಣ್ತಿಲ್ಲ ಕಣವ.
ಕಾಣ್ತಿಲ್ಲ? ಎಲ್ಲ ಇತ್ಕಿತ್ಲ ಇದ್ದಾರೆ ನೋಡಲ್ಲ.
ದೇವ್ರನ್ಗೂ ಇಲ್ಲ ಕಣವ, ಅಲ್ಲೆಲ್ಲ ನೋಡ್ದೆ ಕಣವ.
ನೋಡ್ಲ ಅಲ್ಲೆಲ್ಲ ಸರಿಯಾಗಿ ಇರ್ದಾರೆ, ಹಿಂದೆಲ್ಗೋದಾರು.
ಅವ್ವ ದೇವ್ರನೇ ಕಣವ, ನಿಜಕ್ಕೂ ನೋಡ್ದೆ ಅಲ್ಲಿ ಎಲ್ಲೂ ಇಲ್ಲ ಕಣವ. ರಾತ್ರಿ ಜಗಳ ಆಡ್ಬಿಟ್ಟೆ ನಾನು. ರಾತ್ರಿನೇ ಅಂತಿದ್ರು ಇರಕ್ಕೆ ನಾವು ಎತ್ತಗಾರ ಹೋಯ್ತೀವಿ ಅಂತ, ಅದು ಎತ್ತಾಗ ಹೋದ್ರೆ ಕಾಣೆ ಕಣವ.
ಎತ್ತಾಗ ಹೋಗಿದಾಳು? ಊರು ತುಂಬ ಸಾಲ ಮಾಡೋಳಲ್ಲ, ನಾಚ್ಕಾಗದ ಎಲ್ಲ ಉತ್ಕೊಂಡಿದ್ದಾಳೆ ಕತೆ ಮಾಡ್ಲ ಬಂಗ್ವ. ಹದಿನಾರು ಸಂಘದವ್ರು ಮನೆ ತಗ ಬಂದು ನಿಂತ್ಕೋತಾರೆ. ಅಲಕಲ್ಲ ನೀನ್ ಸೈನ್ ಹಾಕ್ತಾನೆ, ದುಡ್ಡು ಕೊಡಕ್ಕಿಲ್ವಲ್ಲ, ಅದು ಹೆಂಗ್ ತೆಗೆದು ಕೊಟ್ಟೆ ನೀನು? ಹೆಂಗ್ ತೆಗೆದು ಕೊಟ್ಲ ನೀನು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಂದರು. ಅಯ್ಯೋ ಮಾನ್ಗೆಟ್ ನನ್ನ ಮಗನೇ ಕಾಣ ಹೋಗು, ನಿನ್ನಂತ ಗಂಡಸ್ರುಗಳು ಇದ್ಬಿಟ್ರೆ ಸರಿ ಆಯ್ತದೆ. ಹೆಂಗಸ್ರುಗಳು ಆಡಳಿತ ಕೊಟ್ಕೊಂಡು ಅಷ್ಟ್ರು ಮಾಡ್ಕೋವೆ ಮನೆ ಹಾಳು ಮಾಡ್ಕೊಂಡಾರ. ಆ ಅದೇ ಹೆಂಗ್ಲ ನೀನು ಸೈನ್ ಹಾಕ್ತಾನೆ, ನೀನು ಸೈನ್ ಹಾಕ್ತಾನೆ, ಅದೇ ಅದು ಹೆಂಗ್ ಕೊಟ್ಬಿಟ್ರಲ್ಲ, ಹೆಂಗ್ ಕೊಟ್ರಿ ಹೇಳು?
ಅಯ್ಯೋ ಅವ್ವ, ನಾನು ಹಾಕಿಲ್ಲ ಕಣವ, ನಿಜಕ್ಕೂ ನಾನು ಹಾಕಿಲ್ಲ.
ಕುತ್ಕಲ ಗಂಡಸರು ಸೈನ್ ಹಾಕ್ತಾರೆ, ದುಡ್ಡು ಕೊಡಕ್ಕಿಲ್ಲ ಕತೆ. ನಾನು ಸಂಘ ಕಂಡಿಲ್ವಾ? ಕಂಡಿರ್ಕತೆ. ಏನೀಗ
ಅವ್ವ ಎಲ್ಲೋಗಿದಾರೆ ಏನೋ ಕಾಣೆ ಕಣವ, ನನ್ಗೆ ಬೇರೆ ತಲೆ ಕೆಟ್ಟೋಗದೆ ಬವ್ವ ಹುಡ್ಕದ.
ಓಲಾ ಹುಡ್ಕೋಲ, ನನ್ನೆಲ್ಲ ಹುಡ್ಕಾನೆ ನಾನು, ನಾನೆಲ್ಲಿ ಬರನೆ ಹುಡ್ಕಕ್ಕೆ? ಏನು ಒಸಿಯ ಅವ್ವ ಅಂತ ನೀನು, ಅತ್ತೆ ಅಂತ ಅವಳು, ಏನು ಒಸಿ ಆಸೆ ಮಾಡಿ ಏನು ಬಾಚಿ ಬಾಯ್ಗಾಕತ್ತ ಕುಂತಿದ್ದೀರಿ ನನ್ನ? ನಿಮ್ಮನ್ನ ನಾನು ಬರ್ಬೇಡ ಹುಡ್ಕಕ್ಕೆ, ಎಲ್ಲಿ ಹುಡ್ಕಕ್ಕೆ ಬರೋಣ ನಾನು? ಹೋಗೋಗು ಹುಡಿಕೋಗು ನೀನು, ಕಂಡಿದ್ಯಲ್ಲ ಇದ್ಕಣ ನೀನು ಕಂಡಿದ್ದಿ ಕಣ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಿನ ಅದಕ್ಕೆ ಕರ್ರಲ್ಲ ಹೊಸಿ ಅಳತೆ ಪ್ರಮಾಣ ಬುದ್ಧಿ ಕಲಿಬೇಕು ಅನ್ನೋದು. ಓಹೋ ಅಷ್ಟು ಸುಲಭ ಅಲ್ಲ. ನಾವೇ ಯಾರೋ ಯಾರೋ ಏನೋ ಮಾಡ್ತಾರೆ ಅಂದ್ಬಿಟ್ಟು ನಾವು ಮಾಡಕ್ಕಾಗಲ್ಲ. ಯಾರೋ ಉಪ್ರಿಗೆ ಮೇಲೆ ಇರ್ತಾರೆ, ನಾವು ತಕ್ಕದ ಉಪ್ರ ಮೇಕೆ ಉಪ್ರಿಗೆ ಮೇಕೆ. ಆ ಮಾತಾಡ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತೀಯಲ್ಲ ನೀನು. ಓ ಯಾರೋ ಮಾಡ್ಬಿಟ್ರು ಅಂದ್ಬಿಟ್ಟು ನೀನು ಮಾಡೋಕು ಅಂತ ಅಂದಿದ್ದ. ಎಷ್ಟು ಜೊತೆ ಸೇರ್ಕೊಂಡು ಸೇರ್ಕೊಂಡು ಕುಣಿತಿದೆ ಅನ್ಬೋಸ್. ಈಗ ಓಲ್ ಹಾಕು ನನಗೇನು, ಎಲ್ಲಾರು ಓಲೇಳು. ನನ್ನೇ ಕರೆಯಕ್ಕೆ ಬಂದಿದ್ದೀನಿ ನೀನು, ನನ್ನೇ ಮಾತಾಡ್ಸಕ್ ಬಂದಿದ್ದೀನಿ ನೀನು. ಅವತ್ತೇ ಮನೆಯಿಂದ ಹಚ್ಕೊ ಹೋಗು ಅಂದಾಗಲೇ ಮುಗ್ದೋಯ್ತು ಕಣ್ ಹೋಗು. ಇವತ್ತೇನು ಉಳ್ಸಿದೀಯ ನೀನು? ಏನು ಉಳ್ದಿಲ್ಲ ಕತೆ.
ಅವ್ವ ನಮ್ಮ ಮನೆ ಹಾಳು ಮಾಡ್ಬಿಟ್ರಲ್ಲವ ಅವ್ವ.
ಅಯ್ಯ ಅಯ್ಯ ಅಯ್ಯ, ಏನಾಗಿದೆ ಬತ್ತಾರ ಓಲ, ಎಲ್ಗೆ ಹೋಗಿದಾರು?
ಅವ್ವ ಬವ್ವ ನೋಡದ ಬವ್ವ, ಯಾರ ಮನೆ ತವರ್ ಕೂತಿದಾರ ಉತ್ಕೊಂಡು ಅವನ ಮಗಳು ನೋಡದ ಬವ್ವ.
ಎಲ್ಲೂ ಹೋಗಿರಕ್ಕಿಲ್ಲ. ರಾಕೊಂಡು ಫೋನ್ ಮಾಡ್ತಾ ಕಿರ್ನಗರಕ್ಕೆ ಫೋನ್ ಮಾಡಿ ಕೇಳು, ಅಲ್ಗೆ ಹೋಗಿದಾರೆ ಏನೋ ಕತೆ.
ಅದೇನೋ ಕಾರಣ ಕಣವ, ಫೋನ್ ಮಾಡಿಲ್ಲ ನನ್ನ ಮತ್ತೆಗೆ.
ಇಲ್ಲ ಉಸ್ಕೊಂಡಿರ್ತಾಳೆ ಅನ್ಕೊಂಡ್ ಬಂದಿದೀಯಾ ಸಾವಿತ್ರಕ್ಕ, ಇಲ್ಲ ಉಸ್ಕೊಂಡು ಕೂಡಾಕೊಂಡಿರ್ತಾಳೆ ಅಂತ.
ಈ ಅಂತ ಮೊಮ್ಮಗಳು ಅಂತೆ ಸೊಸೆನೂ ಇನ್ನಿಲ್ಲ, ಸೀಮ್ಗಿಲ್ ಸೊಸೆ ಸೀಮ್ಗಿಲ್ ಮೊಮ್ಮಗಳು ಅಂತ. ನಿನ್ನ ಮಗಳು ಒಂದಾಡು ಒಂದ್ಬಿಡ್ನಿಲ್ಲ, ನಿನ್ ಸ್ವ ನಿನ್ನ ಎರ್ತಿ ಒಂದಾಡು ಒಂದ್ಬಿಡ್ನಿಲ್ಲ, ಇನ್ನೇನಾರ ತೀರ್ಸಕ್ಕೆ ನೀನೇನು ಸಣ್ಣ ಸತ್ವಂತಂದ ನೀನು. ನಾನು ಈ ವಯಸ್ಸಲ್ಲಿ ಮನೆ ರೆಡಿ ಮಾಡ್ಕೊಂಡಿರ್ಬೇಕಾಗಿತ್ಲ, ನೀನು ಯಾವಾಗಿದ್ದಿದ್ರೆ ಆಡಳಿತ ಕೊಟ್ಬಿಟ್ಟು ಬಂದವನೇ ಇಲ್ಲಿ ಗಿರ್ಚಾಕೆ. ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಬಿಡ ನೀನು.
ಅವ್ವ ಒಂಚೂರು ಊಟನಾರಿ ಕೊಡವ, ಹೊಟ್ಟೆ ಹಸಿತದೆ.
ಲ ನಾನು ಈಗ ತಾನೇ ಹಬ್ಬದಿಂದ ಬಂದಿದ್ದೀನಿ, ನಾನೇ ಅಡುಗೆ ಮಾಡಿ ಮಡಗಿದ್ದನ್ಲ ನಿನ್ಗೆ ಇಕ್ಕಕ್ಕೆ.
ಅವ ರಾತ್ರಿಯಿಂದನೂ ಊಟ ಉಂಡಿಲ್ಲ ಕಣವ, ರಾತ್ರಿಯಿಂದನೂ ಮುಂಡೆ ಜಗಳಾಡ್ಕೊಂಡು ಅಡುಗೆ ಮಾಡಿತೀರ, ಹೊಟ್ಟೆ ಸುಸ್ತಾಯ್ತದ ಕಣವ. ನಿನ್ ದಮ ನೀನು ಕಾಲು ಕಟ್ಕೊತೀನಿ ಇಲ್ಲ ಅನ್ಬಿಡ ಕಣವ. ಅವ ಉಣ್ಕೊ ಹೋಯ್ತೀನಿ ಊಟ ಒಂಚೂರು ಕೊಡವ.
ಥೂ ಮುಂಡೆ ಮಗನೇ, ದರ್ದ್ರ ಮುಂಡೆ ಮಗನೇ, ನೋಡಿದ್ರೆ ಸೈಜ್ಗಳು ತಗ್ತಾನೆ ಮೆಕ್ಕೆ ಎದಾಕ್ಬಿಡೋಣ ಅನಿಸ್ತದೆ. ದರ್ದ್ರ ನನ್ನ ಮಗನೇ, ಯಾಕ್ಲ ಬೇಕು ಇವೆಲ್ಲವೂ ನಿನಗೆ? ಯಾಕ್ಲ ಬೇಕು ನನ್ನ ಮಗನಿಂದ? ನಾ ಅವತ್ತೇ ಹೇಳ್ದೆ, ತಂದಿ ತಂದಿ ಎರ್ತಿಕಲ್ ಕಾಸು ಕೊಡೋ ಬದಲಿಗೆ ನೀನೇ ಮಡಿಕೊಂಡು ಬೀರಲ್ಲಿ ಮಡಿಕೋ, ತಂದು ತಂದು ಅವಳ ಕೈಲಿ ಕೊಡ್ಬೇಡ. ಅವಳು ಹಾಲು ಕೋಲು ಮಾಡ್ತಾಳೆ, ನೀನು ಎರ್ತಿ ಕೈ ಬಿಗಿಲ್ಲ, ಉಡ್ಚಂಗ್ಳು ಮುಂಡೆ ಅವಳು, ಅವಳ ಕೊಡ್ಬೇಡ ಕಣ ನೀನು ಅಂತ ನಾನು ಬಡ್ಕಂಡೆ. ನನ್ನ ಮಾತ ನೀನು ಕೇಳಿದ್ರೆ ಇಷ್ಟೊತ್ತಿಗೆ ಮನೆನೂ ಚೆನ್ನಾಗಿರೋದು, ಎಲ್ಲ ಚೆನ್ನಾಗಿರೋದು. ಹೇಳಿದ್ರೆ ನನಗೆ ಬೋದೆ ನೀನು, ಆ ಸುಮ್ಕಿರು ಚಾಡಿ ಹೇಳ್ಕೊಡ್ತೀಯಲ್ಲ, ನಾನು ಎರ್ತಿ ಕೊಡ್ದೆ ನಿನಗೆ ಕೊಡ್ಬೇಕಾ, ಹಂಗೆ ಹಿಂಗೆ ಥರ ಹೇಳ್ದೆ. ಇವತ್ತು ಸರಿಯಾಗಿ ಇಳಿಸ್ಬಿಟ್ಟು ಹೋಗೋಳೆ ಅಪ್ಪನ ಗುರ್ತು ಮಗಳು, ಸರಿಯಾಗಿ ಮಾಡಾಳೆ ಕದ್ಬಿಡ್ಲೆ, ಸರಿಯಾಗಿ ನಿನ್ ಬುದ್ಧಿ ಕಲಿಸ್ತಾವಳ ಕತೆ. ಅವಳಿಗಿನ ಬುದ್ಧಿ ಕಲಿಸ್ಬೇಕಾ? ನಮ್ಗಾಯ್ತದ ಕಲ್ಸಕ್ಕೆ ನಿನ್ ಬುದ್ಧಿ? ಅಪ್ಪನ ಗುರ್ತು ಸರಿಯಾಗಿ ಕಲಿಸ್ತಾವಳೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಅಡುಗೆ ಮಾಡಿಲ್ವಂತ ಅಡುಗೆ ನಾನು ಮಾಡ್ಬಿಡ್ಗಿದ್ದಾನೆ ಮಡ್ಗಿಲಕ್ಕ ಹೋಗು ನಾನು. ಯಾವ ಅಡುಗೆ ಇಲ್ಲ ಏನೂ ಇಲ್ಲ. ಅಯ್ಯೋ ಅಂದ್ರೆ ಆರು ತಿಂಗಳು ಆಯ್ಸ್ ಕಮ್ಮಿ ಆಯ್ತದೆ ನಿಮ್ಮಂತೆವ್ರಿಗೆ. ಮನೆಯಿಂದ ಆಚೆ ಹೋಗು ಅಂತ ಅಂದೆ, ನನ್ನ ಮಗಳನ್ನ ಬೋತ್ ಕಳಿಸ್ದೆ. ಇವತ್ತು ಉಣ್ತಾ ಇದ್ದೀರಲ್ಲ ನೀವು, ಉಣ್ತಾ ಇದ್ದೀರಾ? ಎತ್ತು ತಾಯಿ ಸಾಪ ಅಷ್ಟು ಸುಲಭ ತಪ್ಪಿಸ್ಕೊಳಕ್ ಆಯ್ಕಿಲ್ಲ ಕಣಪ್ಪ, ನನ್ ಬಸ್ನೇ ಬೇಕು.
ಈಗ ಆಯ್ತು ಒಂಚೂರು ಊಟ ಕೊಡವ. ಅಯ್ಯೋ ಪರಿಸ್ಥಿತಿ ನೋಡಪ್ಪ ದೇವ್ರೇ, ಒಂಚೂರು ಊಟಕ್ಕೂ ಗತಿಲ್ಲಪ್ಪ. ಅಯ್ಯೋ ಭಗವಂತ.
ಇಲ್ಲ ಯಾರು ಬರ್ಲ ನೋಡ್ಲೇನು ಸಾವಿತ್ರ ಕನ್ಕೊಂಡ್ರು ಬಾಯಿ ಮುಚ್ಕೊಂಡಿರ್ಲ.
ಅವ್ವ ಹೊಟ್ಟೆ ಹಸಿತದೆ, ಒಂಚೂರು ಊಟ ಕೊಡವ.
ಥೂ ನಿನ್ ತೊಡ್ಗಲ್ ಬಾಯಿ ಮುನ್ನಾಕ ಕೂತ್ಕೋ ಕೂತ್ಕೊಂಡ್ರಂಗೆ ಮಾಡ್ತೀನಿ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ?
ಅವ್ವ ಅಬ್ದಲ್ ಸಾರ್ಗೆ ತಂದಿಲ್ವಾ?
ಯಾವ ರೀ ಯಾರು ಯಾರು ಕೊಡಪ್ಪ ಇದ್ರ ನಂಗೆ ಸಾರ?
ಹಾಂ ಇವರು ಕೆಂಪಕ್ಕರ ಅಪ್ಪನ ಮನೆಗೆ ಹೋಗಿದಾರ, ಟಿಪ್ಪರ್ ಗಿರಿ ಹಿಡ್ಕೊ ಬತ್ತಿದಾರ ನೋಡ್ದೆ ನಾನುವೇ.
ಓಹೋ ನೋಡ್ಕಡೆ ಬಂದಿದೀಯಾ? ನೀನು ಎರ್ತಿ ಹೋಗಿದ್ದಾಳ ಇಲ್ಲ ಸುಳ್ಳು ಹೇಳ್ಕೊ ಬಂದಿದೀಯೋ?
ಅವ್ವ ನನ್ನ ಮೇಲೆ ಹಣೆಗೂ ಇಲ್ಲ ಕಣವ, ಹೊಂಟೋಗಾರ ಕಣವ, ಅವನು ಮಗಳು ಇಬ್ರು ಪತ್ತೆನೇ ಇಲ್ಲ. ಅವ್ವ ಆಮೇಲೆ ಮಾತಾಡಕಾಯ್ತದೆ, ಸಕ್ಕಿ ಹಾಕೋಗವ ಹೊಟ್ಟೆ ಹಸಿತದೆ.
ಹಾಕ್ತೀನಿ ಕೂತ್ಕಪ್ಪ ಕೂತ್ಕೋ. ನಮ್ದೇನು ನಾವ್ ಇರಾಗಟ್ಟು ನಮ್ ನೆಮ್ಮದಿ ಕೊಡಕ್ಕಿರಕತ್ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.